ಬೇಕೇ ಬೇಕು, ಬೇಕೇ ಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು.
2024ರಂದು ರಾಮನಗರ ಜಿಲ್ಲೆಯ ನ್ಯಾಯಾಲಯದಲ್ಲಿ 45 ಜನ ವಕೀಲರ ವಿರುದ್ಧ ವಿನಾಕಾರಣ ಐಜೂರು ಪೊಲೀಸ್ ಠಾಣೆಯ ಪೊಲೀಸರು 45 ಜನ ವಕೀಲರ ವಿರುದ್ಧ ದೂರು ದಾಖಲಿಸಿಕೊಂಡು ನ್ಯಾಯಾಲಯಕ್ಕೆ ಸುಳ್ಳು ಪ್ರಥಮ ವರದಿಯನ್ನು ಸಲ್ಲಿಸಿದ್ದು ಮತ್ತು ಅವರನ್ನು ಇಲ್ಲಿಯವರೆಗೂ ಸದರಿ ಪೊಲೀಸರನ್ನು ಅಮಾನತು ಮಾಡದೆ ಸರ್ಕಾರ ವಿಳಂಬ ಧೋರಣೆಯನ್ನು ತೋರ್ತಾ ಇದ್ದು, ಸದರಿ ಪೊಲೀಸ್ ಠಾಣೆಯ ಠಾಣಾಧಿಕಾರಿಗಳನ್ನು ಅಮಾನತಿನಲ್ಲಿಡಬೇಕು. ಮತ್ತು ಅದೇ ರೀತಿ ಚಿಕ್ಕೋಡಿಯ ಹಿರಿಯ ನ್ಯಾಯವಾದಿಗಳಾದಂತಹ ಕೆ ಕೆ ಕೋತ್ ವಕೀಲರ ಮೇಲೆ ನಿನ್ನೆ ಏನು ಒಂದು ಮರಣಾಂತಿಕವಾಗಿ ಹಲ್ಲೆ ನಡೆದಿದೆ, ಆ ಹಲ್ಲೆಯನ್ನು ಮಾಡಿದಂಥವರ ಮೇಲೆ ಪ್ರಕರಣವನ್ನು ದಾಖಲಿಸಿಕೊಂಡು ಆ ಆರೋಪಿಗಳನ್ನು ಕೂಡಲೇ ಬಂಧಿಸಬೇಕು. ಒಂದು ವೇಳೆ ರಾಮನಗರ ಪೊಲೀಸರ ಮೇಲೆ ಕ್ರಮ ಕೈಗೊಳ್ಳದೇ ಇದ್ದರೆ ಹಾಗೂ ಚಿಕ್ಕೋಡಿಯ ಅಪರಾಧಿಗಳನ್ನು ಬಂಧಿಸದೇ ಇದ್ದಂತಹ ಸಂದರ್ಭದಲ್ಲಿ ನಾವು ನಮ್ಮ ನ್ಯಾಯಾಲಯದ ಕಾರ್ಯಕಲಾಪದಿಂದ ದೂರ ಉಳಿದು ಉಗ್ರ ಹೋರಾಟವನ್ನು ಮಾಡುತ್ತೇವೆ ಅಂತ ಈ ಮೂಲಕ ಜನ ಸರ್ಕಾರಕ್ಕೆ ತಿಳಿಸ್ತಾ ಇದ್ದೇವೆ. ಈ ನಮ್ಮ ಮನವಿ ಪತ್ರವನ್ನು ಮಾನ್ಯ ತಹಸೀಲ್ದಾರ್ ಮೂಲಕ ನಾವು ನೀಡುತ್ತಿದ್ದು, ಮಾನ್ಯ ತಹಸೀಲ್ದಾರ್ ಅವರು ಈ ಸರ್ಕಾರಕ್ಕೆ ಈ ವಿಷಯವನ್ನು ಗಮನಕ್ಕೆ ತರಬೇಕಂತ ಅವರಲ್ಲಿ ಕೇಳ್ತಾ ಇದ್ದೇವೆ.
ರಾಮನಗರದಲ್ಲಿ 42 ಜನ ವಕೀಲರ ಮೇಲೆ ಸುಳ್ಳು ಎಫ್ಐಆರ್ ದಾಖಲು ಮಾಡಿ ಅಲ್ಲಿ ಪೊಲೀಸರು ತಮ್ಮ ದುಷ್ಕೃತ್ಯವನ್ನು ನಡೆಸಿದ್ದಾರೆ. ಈಗಾಗಲೇ ರಾಮನಗರದಲ್ಲಿ ಸುಮಾರು 10 ದಿವಸಗಳಿಂದ ನ್ಯಾಯಾಲಯವನ್ನು ಬಹಿಷ್ಕಾರ ಮಾಡಿ ಚಳವಳಿ ಮಾಡ್ತಿದ್ರು ಕೂಡ ಸರ್ಕಾರ ಯಾವುದೇ ಗಮನ ತಂದಿಲ್ಲ. ಅದನ್ನು ಇವತ್ತೇ ರಾಜ್ಯದ ಎಲ್ಲ ಬಾರ್ ಅಸೋಸಿಯೇಷನ್ ತೀರ್ಮಾನ ಮಾಡಿದ್ದೇವೆ. ರಾಮನಗರದಲ್ಲಿ ಏನು ವಕೀಲರ ಮೇಲೆ ಸುಳ್ಳು ಮೊಕದ್ದಮೆ ದಾಖಲು ಮಾಡ್ತಾರೆ, ಆ ಸಬ್ ಇನ್ಸ್ಪೆಕ್ಟರ್ನ ವಜಾ ಮಾಡಬೇಕು. ಮತ್ತು ಚಿಕ್ಕೋಡಿಯಲ್ಲಿ ನಿನ್ನೆ ವಕೀಲರ ಮೇಲೆ ಹಲ್ಲೆ ಆಗಿದೆ, ಮರಣಾಂತಿಕ ಹಲ್ಲೆ ಆಗಿದೆ. ಆ ಅಪರಾಧಿಗಳನ್ನು ಬಂಧಿಸಬೇಕು, ವಕೀಲರು ಕೂಡ ರಕ್ಷಣೆ ಬೇಕು ಅಂತಕ್ಕಂಥ ಒಂದು ಮನವಿ ಪತ್ರವನ್ನು ಇವತ್ತು ತಹಸೀಲ್ದಾರ್ ಕೊಡ್ತಾ ಇದ್ದಾರೆ. ಇದು ಹೋರಾಟ ಸತತವಾಗಿ ಬಂದಿದೆ. ವಕೀಲರ ಮೇಲೆ ದಬ್ಬಾಳಿಕೆಗಳು ನಡೀತಾ ಇವೆ, ನಿರಂತರವಾಗಿ ನಡೀತಾ ಇವೆ.
ಒಂದು ಕಾನೂನು ಕೂಡ ಮಾಡಿದ್ದಾರೆ. ಕಾನೂನನ್ನು ಕೂಡಲೇ ಜಾರಿಗೆ ತರುತ್ತೆ. ಆ ಕಾನೂನು ರಕ್ಷಣೆ ಕೊಡ್ತಕ್ಕಂಥ ಒಂದು ಕಾನೂನು ಕೂಡಲೇ ಜಾರಿಗೆ ಬರಬೇಕಂತೇಳಿ ಮುಂದೆ ಕೂಡ ಈ ನಮ್ಮ ರಾಜ್ಯದ ಎಲ್ಲ ವಕೀಲರು ಕೂಡ ಒಂದು ದೊಡ್ಡ ಹೋರಾಟವನ್ನು ಹಾಕೊಳ್ಳಿಕ್ಕೆ ತಯಾರಾಗಿದ್ದಾರೆ. ರಾಮನಗರದಲ್ಲಿ ಸುಮಾರು ಒಂದು 50 ಬಾರ್ ಅಸೋಸಿಯೇಷನ್ ನಿನ್ನೆ ಒಂದು ಹೋರಾಟವನ್ನು ಮಾಡಿದ್ದಾರೆ. ಇದು ಇಡೀ ರಾಜ್ಯಾದ್ಯಂತ ಹಬ್ತದೆ. ಸರ್ಕಾರ ಎಚ್ಚರಗೊಳ್ಳಬೇಕು. ಇದೇನು PSI ಅವರು ಏನು ತಪ್ಪಿ FIR ದಾಖಲೆ ಮಾಡಿದ್ದಾರೆ, ಅವ್ರ ವಿರುದ್ಧ ಕೂಡ ಕ್ರಮ ತಗೊಂಡು ಅವ್ರನ್ನ ವಜಾ ಮಾಡಬೇಕು ಅಂತೇಳಿ ಇವತ್ತು ನಮ್ಮ ಕುಷ್ಟಗಿ ವಕೀಲ ಸಂಘದವರು ಈ ಮನವಿ ಪತ್ರವನ್ನು ಮುಖ್ಯಮಂತ್ರಿಗಳಿಗೆ.